ಒಂದು ಸಿನಿಮಾ ಮಾಡೋದು ಎಷ್ಟು ಕಷ್ಟ ಅಂತ ನನಗೆ ನಿಜವಾಗ್ಲೂ ಛಾಯಾ ಸ್ಟಾರ್ಟ್ ಆದವಾಗ ನನಗೆ ಗೊತ್ತಾಯ್ತು. ಸಿನಿಮಾ ಮಾಡೋದು ಅಷ್ಟು ಸುಲಭ ಅಲ್ಲ. ಸಿನಿಮಾನ ರಿಲೀಸ್ವರೆಗೂ ತಗೊಬರೋದಿದೆಯಲ್ಲ, ಅದು ಇನ್ನೂ ಕಷ್ಟ. ಬಟ್ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅವರಿಬ್ಬರಿಗೂ. ಬಟ್ ಕೆಲವೊಂದು ಕಡೆ ನಾನು ನೋಡ್ದಂಗೆ ನಿಜವಾಗ್ಲೂ ಸಾಂಗ್ಸ್ ಆಗಿರ್ಬೋದು, ಮತ್ತೆ ಮೇಕಿಂಗ್, ಎಡಿಟಿಂಗ್ ಆಗಿರ್ಬೋದು, ನಮ್ಮ ಮ್ಯೂಸಿಕ್ಕು ತುಂಬ ಅದ್ಭುತವಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಅಫ್ಕೋರ್ಸ್ ಜನರಿಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಮತ್ತು ಇನ್ನೊಂದು, ಆದಷ್ಟು ಬೇಗ ಸಿನಿಮಾ ರಿಲೀಸ್ ಆಗ್ತಿದೆ. ಮಾಧ್ಯಮದವರು ನಿಮ್ಮ ಸಪೋರ್ಟು ನಮಗೆ ತುಂಬಾನೇ ಅಗತ್ಯ. ನಿಮ್ಮಿಂದನೇ ನಾವು ಆ, ನಮ್ಮ ಛಾಯಾ ಸಿನಿಮಾ ಗೆಲ್ಸ್ಕೊಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಕರ್ನಾಟಕ ಜನತೆಗೂ ನಾನು ಒಂದು ಹೇಳಕ್ ಇಷ್ಟಪಡ್ತೀನಿ, ಈ ಸಿನಿಮಾ ಕಷ್ಟಪಟ್ಟು ಅಲ್ಲ, ಇಷ್ಟಪಟ್ಟು ಮಾಡಿದ್ದಾರೆ ನಮ್ಮ ಜಗ್ಗು ಮಾಸ್ಟ್ರು. ಯಾಕಂದ್ರೆ ಅವರ ಹಿಸ್ಟ್ರಿನಲ್ಲಿ ಇದು ಮೊದಲನೇ ಮೂವಿ. ರಿಲೀಸ್ ಆಗ್ಲೇಬೇಕು ಆಗ್ಲೇಬೇಕು ಅಂತ ತುಂಬಾ ಸರಿ ಅವ್ರ ಇವ್ರನ್ನ ಕೇಳ್ಕೊಂಡು ಅವ್ರ ಇವ್ರನ್ನ ನಿಜವಾಗ್ಲೂ ಅದು ಹೇಳಕ್ಕಾಗಲ್ಲ. ಯಾಕಂದ್ರೆ ನಾನು ಕೆಲವು ಸರಿ ಅವ್ರ ಜೊತೆಯಲ್ಲಿದ್ದೆ. ಸೊ ನನಗೂ ಹೇಳಿದಾಗ ನನಗೆ ನಿಜವಾಗ್ಲೂ ಅದು ಆ, ತುಂಬಾನೇ ಕಷ್ಟ ಅಂತ ಅನ್ನಿಸ್ತು. ಒಬ್ಬ ಒಬ್ರು ನಿರ್ಮಾಪಕರು ಒಂದು ಸಿನಿಮಾ ಈ ಹಂತಕ್ಕೆ ತಗೊಂಬರೋದಕ್ಕೆ ನಿಜವಾಗ್ಲೂ ಮೇನ್ ಕಾರಣಕರ್ತರು ನಮ್ಮ ನಂದನ ಮೇಡಮ್ ಹಾಗೂ ಜಗ್ಗು ಮಾಸ್ಟ್ರು. ನಿಜವಾಗ್ಲೂ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ.
ಮೂವಿ ರಿಲೀಸ್ ಆಗ್ತಿದೆ, ತುಂಬಾ ಖುಷಿ ಆಗುತ್ತೆ.
ಅಲ್ಲ ಅಲ್ಲ ಮೇಡಮ್, ನೀವು ಬಂದಿರೋದು ಲೇಟ್ ಲೇಟ್ ಆಗಿದೆ. ಏನಕ್ಕೆ ಎಷ್ಟು ಗಂಟೆಗೆ ಹೇಳಿರೋದು?
ಸರ್, ಇರ್ಲಿಲ್ಲ ಆಕ್ಚುಲಿ ನಾನು.
ಅಲ್ಲ, ಹತ್ತುವರೆಗೆ ತಾನು ಹೇಳಿರೋದು?
ಹೌದೌದು, ಇರ್ಲಿಲ್ಲ, ಸ್ವಲ್ಪ ಲೇಟ್ ಆಯ್ತು.
ಮತ್ತೆ ಈಗ ಎಷ್ಟು? ಹನ್ನೆರಡು ಇಪ್ಪತ್ತು.
ಸರ್, ದಯವಿಟ್ಟು ಕ್ಷಮೆ ಇರಲಿ ಸರ್. ಅವ್ರು ತುಂಬ ಕಾಲ್ ಮಾಡ್ಕೊಂಡು ಹೊರಗಡೆ ತುಂಬ ದೂರದಿಂದ ಬಂದಿದ್ದಾರೆ.
ಕೂತ್ಕೊಂಡಾಗ ಸಾರಿನೂ ಕೇಳಿಲ್ಲ, ಡೈರೆಕ್ಟಾಗಿ ಮಾತಾಡ್ತೀರಿ.
ಕೇಳಬೇಕಮ್ಮ ಎಲ್ಲ, ದಯವಿಟ್ಟು ಸಾರಿ.
ಲೇಟ್ ಆಯ್ತು, ಸಾರಿ.
ಹಾಂ, ಅದನ್ನು
ಹೇಳಿ.
ಮೂವಿ ರಿಲೀಸ್ ಆಗ್ತಿದೆ, ಟೂ ಇಯರ್ಸ್ ಇಂದ ವೆಯ್ಟ್ ಮಾಡ್ತಿದ್ವಿ ಯಾವಾಗ ರಿಲೀಸ್ ಆಗುತ್ತೆ ಅಂತ. ಸೊ ತುಂಬಾ ಖುಷಿ ಆಗ್ತಿದೆ.
ಏನು ನಿಮ್ಮ ಕ್ಯಾರೆಕ್ಟರ್ ಏನಾಗಿರುತ್ತೆ ಇದರಲ್ಲಿ?
ಸರ್, ಇದರಲ್ಲಿ ಹೀರೋಯಿನ್ ಕ್ಯಾರೆಕ್ಟರ್ ಮಾಡ್ತಿದ್ದೀನಿ, ಲೈಕ್
ಹೀರೋಯಿನ್ ಏನು ಮಾಡ್ತಾರೆ? ಕಾಲೇಜ್ಗೆ ಹೋಗ್ತಾರಾ, ಗಲಾಟೆ ಮಾಡ್ತಾರಾ?
ಕರೆಂಟ್ ಇದೆ.
ಹಳ್ಳಿ ಹುಡುಗಿ ಆಗಿರ್ತೀನಿ.
ಹಳ್ಳಿ ಹುಡುಗಿ.
ಹ್ಮ್
ಇದು ಎಷ್ಟನೇ ಸಿನಿಮಾ ನಿಮ್ಮದು?
Sir, first movie.
ಹಾಂ, ಫಸ್ಟೇ ಲೇಟ್ ಅಂದ್ರೆ ಹೇಗಮ್ಮ?
ಇದಕ್ಕೆ ಮುಂಚೆ ಯಾವ್ದಾರ ಬೇರೆ ಯಾವ್ದಾರ ಟ್ರೈನಿಂಗ್ ತೊಗೊಂಡಿದ್ದೀರಾ ಅಥವಾ ಹೇಗೆ ಹೇಗೆ ಸೆಲೆಕ್ಟ್ ಆಗಿದ್ದು ಹೇಗೆ ಸಿನಿಮಾಗೆ ನೀವು?
ಸರ್, ಸೀರಿಯಲ್ ಮಾಡ್ತಿದ್ದೆ, ನೆಗೆಟಿವ್ ಲೀಡು.
ಯಾವ ಸೀರಿಯಲ್?
ಸೊ ಕ್ಷಮಾ ಸೀರಿಯಲ್ ಮತ್ತೆ ಶ್ರುತಿ ಸೇರಿದಾಗ ಅಂತ. ಸೊ ಅದರಲ್ಲಿ ರಾಹುಲ್ ಸರ್ ಅಂತ ಇದ್ರು, ಅವ್ರು ಹಿಂಗೆ ಜಗ್ಗು ಸರ್ ಒಂದು ಮೂವಿ ಮಾಡ್ತಿದ್ದಾರೆ, ಆಡಿಷನ್ಗೆ ಹೋಗಿ ಸೆಲೆಕ್ಟ್ ಲೈಕ್ ಆಡಿಷನ್ ಕೊಡಿ, ಸೆಲೆಕ್ಟ್ ಆಗ್ತೀರಾ ಏನಂತ ಹೇಳ್ತಾರೆ ಅಂತ ಹೇಳಿದ್ರು. ಸೊ ಫೈನಲಿ ಸೆಲೆಕ್ಟ್ ಆದೆ.
ಸೊ ಅದೆಲ್ಲ ಅವ್ರನ್ನ ನಾನು ಒಳ್ಳೆ ದಾರಿಯಲ್ಲಿ ತಗೊಬರೋದು.
ಏನು ಕಾಲೇಜ್
ಇಂಜಿನಿಯರಿಂಗ್ ಸರ್, ನಾವು ಸಾಫ್ಟ್ವೇರ್ ಇಂಜಿನಿಯರ್ಸು ನಾವು ನಾಲ್ಕು ಜನನು. ಸೊ ಅದೊಂದು ಮನೆಯಲ್ಲಿ ನಡೆಯುವಂಥ ಘಟನೆ ಅದು. ಸೊ ಅಲ್ಲಿ ಹಾರರ್ ಇದೆ, ಅಂದರೆ ಹಾರರ್ ಬೇಸ್ಡ್, ಸೊ ಹಾರರ್ ಇದೆ ಅಂತ ಹೇಳ್ಬೋದು. ಪ್ಲಸ್ ಅಲ್ಲಿ ಆ, ನಮ್ಮ ಫ್ರೆಂಡ್ಸ್ ಮಧ್ಯ ಏನೇನು ನಡೆಯುತ್ತೆ, ಸೊ ಆ ಘಟನೆಗಳನ್ನ ಎಳೆ ಎಳೆಯಾಗಿ ತೋರಿಸಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ನಂದ. ಆ, ಈ ಛಾಯಾ ಮೂವಿಗೆ ಪ್ರೊಡ್ಯೂಸರ್ ಆಗಿ ವರ್ಕ್ ಮಾಡಿದ್ದೀನಿ. ಇದರಲ್ಲಿ ತುಂಬ ಖುಷಿ ಆಗ್ತಾ ಇದೆ. ಡೈರೆಕ್ಟ್ರು ಜಗ್ಗು ಸರು ಒಂದು ಒಳ್ಳೆ ಕತೆ ಹೇಳಿದ್ರು ನಮಗೆ. ಆ್ಯಕ್ಚುಲಿ ಈ ಫೀಲ್ಡಿಗೆ ಬರಬೇಕು ಅಂತ ನಾವು ಅಂದ್ಕೊಂಡಿರ್ಲಿಲ್ಲ. ಆ್ಯಕ್ಚುಲಿ ಆ್ಯಕ್ಟರ್ ಆಗಿ ಮಾಡಬೇಕು ಅಂತ ಆಸೆ ಇದ್ದಿದ್ದು, ಬಟ್ ಆ್ಯಕ್ಟರ್ ಆಗಿ ತಗೊಳ್ಳಿಲ್ಲ ನಮ್ಮ ಜಗ್ಗು ಸರು. ಸೊ ಯಾಕೆ ಅಂದರೆ ಫೇಸ್ ಇಲ್ವಂತೆ ನಮಗೆ, ಸೊ ಬೇಡ,
ಅಯ್ಯೋ ಅಯ್ಯೋ.
ಆಕ್ಟಿಂಗ್ ಫೇಸ್ ಇಲ್ಲ ಅಂದ್ಬಿಟ್ಟು ತಗೊಂಡಿಲ್ಲ. ಸೊ ಪ್ರೊಡ್ಯೂಸ್ ಮಾಡೋಣ ಅಂತ ಬಂದ್ವಿ. ಸೊ ಒಂದು ಒಳ್ಳೆ ಕತೆ ಹೇಳಿದ್ರು, ತುಂಬಾನೇ ಇಷ್ಟ ಆಯ್ತು ನಮಗೆ. ಸೊ ಸಸ್ಪೆನ್ಸು, ಹಾರರ್ ಇದೆ, ಆ, ಮತ್ತೆ ಆ, ಇವಾಗಿನ ಜನ್ರೇಷನ್ ಹುಡುಗರ್ನ ಜೊತೆಲಿ ಇಟ್ಕೊಂಡ್ರೆ ಅದು ಫ್ಯಾಮಿಲಿಗೆ ಎಂಟ್ರಿ ಆಗಿದ್ರೆ ಸೊ ಫ್ಯಾಮಿಲಿಯಲ್ಲಿ ಏನೇನ್ ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ನಮ್ಮ ಜಗ್ಗು ಸರು. ಸೊ ತುಂಬಾ ಇಷ್ಟ ಆಯ್ತು ನಮಗೆ. ನಮ್ಮ ಇವರು ಮಂಜು ಕವಿ ಸರು ತುಂಬಾ ಚೆನ್ನಾಗಿ ಲಿರಿಕ್ ಬರ್ದಿದ್ದಾರೆ, ಮತ್ತೆ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ, ನೀವೇ ನೋಡಿದೀರಾ. ಸೊ ಸಾಂಗ್ಸು ಕೆಲವು ಸಾಂಗ್ಸ್ ತುಂಬಾ ಹಿಟ್ ಆಗಿದೆ, ಎಲ್ಲ ಖುಷಿ ಆಗ್ತದೆ ನಮಗೆ. ಸೊ ಸಾಂಗ್ಸ್ ಮಾಡ್ಕೊಟ್ಟಿದ್ಕೆ ಮಂಜು ಕವಿ ಸರ್ ತುಂಬಾ thanks. ಮತ್ತೆ ಸಿರಿ ಮ್ಯೂಸಿಕ್ ಸರ್ಗೂ ತುಂಬಾ thanks. ನಿಮ್ದು ತುಂಬಾ ಚೆನ್ನಾಗಿ ಪ್ಲೇ ಆಗ್ತಾ ಇದೆ ಎಲ್ಲ ಕಡೆ. ಸೊ ತುಂಬಾ ಖುಷಿ ಆಗ್ತಾ ಇದೆ. ಸೊ ಫಸ್ಟ್ ಆಫ್ ಆಲ್ ಇದ್ರಲ್ಲಿ ಎಲ್ಲರಿಗಿಂತ ಹೆಚ್ಚಾಗಿ ನಿಮ್ಮ ಮಾಧ್ಯಮದವ್ರು ನಮ್ಗೆ ಸಪೋರ್ಟ್ ಬೇಕು. ಯಾಕೆಂದ್ರೆ ಇದ್ರಲ್ಲಿ ಎಲ್ಲರೂ ಹೊಸಬ್ರೇ ಇರೋದ್ರಿಂದ ಸೊ ನೀವ್ ಯಾವ ತರ ತಗೊಂಡ್ ಹೋಗ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಮ್ಮ ಮೂವಿ. ನಮ್ಮನ್ನು ಬೆಳೆಸಿ. ಕೆಲವರು ಮೂವಿ ಅಂದ್ರೆ ಪ್ಯಾಷನ್ ಅಂತ ಅನ್ಕೊಂಡಿರ್ತಾರೆ, ಬಟ್ ಕೆಲವರು ಎಷ್ಟು ಕಷ್ಟ ಇರತ್ತೆ ಇದ್ರಲ್ಲಿ ಅಂತ ನಮ್ಗೆ ಗೊತ್ತು. So on screen off screen work ಮಾಡೋದು ಎಷ್ಟು ಕಷ್ಟ ಇದೆ, ಎಷ್ಟು ಊಟ ಇಲ್ಲ, ನಿದ್ದೆ ಇಲ್ಲ, ಸೊ ಎಷ್ಟು ಕಮಿಟ್ಮೆಂಟ್ಸ್ ಇರುತ್ತೆ ಅನ್ನೋದೆಲ್ಲ ಗೊತ್ತಾಗಿದೆ ನಮ್ಗೆ ಇದ್ರಲ್ಲಿ. ಸೊ ಇದನ್ನ ನೀವು ಬೆಳೆಸ್ಬೇಕು, ನಿಮ್ಮಿಂದನೇ ನಾವು ಮುಂದೆ ಬರ್ಬೇಕು.
ಸರ್, ಛಾಯಾ ಒಂದು ಫ್ರೆಂಡ್ಗಳ ಮಧ್ಯೆ ನಡೆಯುವಂಥದ್ದು, ಅಂದರೆ ಒಬ್ಬ ನಾಲ್ಕು ಜನ ಇಂಜಿನಿಯರ್ ಮಧ್ಯೆ ನಡೆಯುವಂಥದ್ದು. ಆ ಒಂದು ರೂಮ್ನಲ್ಲಿ ಏನು ಅವರು ನಾಲ್ಕು ಜನ ವಾಸ ಮಾಡ್ತಾ ಇರ್ತಾರೆ. ಅಲ್ಲಿ ಹೀರೋ ಮದುವೆ ಆಗಿ ಬಂದಮೇಲೆ ಅಲ್ಲಿ ಏನೇನು ಬೇರೆ ಥರ ಘಟನೆಗಳೆಲ್ಲ ನಡ್ಕೊಂಡು ಹೋಗುತ್ತೆ. ಆ ಘಟನೆಗಳಿಗೆ ಮೂಲ ಕಾರಣಗಳೇನಂತ ಹುಡ್ಕೊಂಡು ಹೋದಾಗ ಹೋಗುತ್ತೆ ಸರ್ ಛಾಯಾ ಸಿನಿಮಾ.
ಛಾಯಾ ಆ, ಹೆಸರೇ ಛಾಯಾ ಅಂತ ಹೇಳಿದ ತಕ್ಷಣ ಏನೋ ಒಂದು ಅಟ್ರಾಕ್ಟ್ ಇದೆ ಇದರಲ್ಲಿ. ಇದರಲ್ಲಿ ಒಂದು ಹಾಡು ತುಂಬಾ ಅದ್ಭುತವಾಗಿ ವೈರಲ್ ಆಗಿ ಮತ್ತಲ್ಲಿ ಕುಣಿಯೋಣ ಬಾರ ಅಂತ ಅಂದ್ಬಿಟ್ಟು ಸಿ- ಆ ಒಂದು ಹಾಡು ಮೋರ್ ದೆನ್ ಒಂದು ಟೆನ್ ಹೇಳ್ದಂಗೆ, ಯಾವಾಗಲೇ ಮಂಜು ಕವಿ ಹೇಳ್ದಂಗೆ ಮೂವತ್ತು ಮಿಲಿಯನ್ ಅಷ್ಟು ಪ್ಲಸ್ ರನ್ ಆಗಿದೆ. ಅಂದ್ರೆ ಎಲ್ರಿಗೂ ಸುಮಾರು ಎಲ್ರಿಗೂ ಈ ಸಿನಿಮಾದ ಟೈಟ್ಲು ಗೊತ್ತಾಗ್ತಾ ಇದೆ. ಸೊ ಅದಷ್ಟೇ ವೈರಲ್ ಆಗಿ ಆ ಸಿನಿಮಾ ಮತ್ತೆ ಎಲ್ಲರೂ ಚಲನಚಿತ್ರಕ್ಕೆ ಬಂದು ನೋಡೋ ಥರ ಆಗ್ಲಿ ಚಿತ್ರ. ಯಾಕಂದ್ರೆ ಹಾಡು ಚೆನ್ನಾಗಿದೆ ಅಂದಾಗ ಒಂದು ಆ, ನಮ್ಗೆ ಸಿನಿಮಾಗೆ ಟೈಟಲ್ ಏನಂತ ಹೇಳಿದ್ರೆ ಒಂದು ಹಾಡು. ಆ ಹಾಡು ಚೆನ್ನಾಗಿ ವೈರಲ್ ಆಯ್ತು ಅಂದ್ರೆ ಸಿನಿಮಾ ಚೆನ್ನಾಗಿದೆ ಅಂತಾನೆ ಆ, ಅರ್ಥ. ಸೊ ಹಾಗಾಗಿ ಚೆನ್ನಾಗಿದೆ ಹಾಡು, ಮತ್ತೆ ಸಿನಿಮಾನು ಚೆನ್ನಾಗಿದೆ, ನಾನು ನೋಡಿದ್ದೀನಿ. ಸೊ.
ಸೊ ಇದ್ರಲ್ಲಿ ನಾನು ಒಂದು ಆದಷ್ಟು ಏನೋ ಒಂದು ಮಾಡಿಕೊಂಡು ಒಂದು ಈ ಸಿನಿಮಾದಲ್ಲಿ ಒಳ್ಳೆ ನಟನೆ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಈ ಸಿನಿಮಾ. ಜಗ್ಗು ಮಾಸ್ಟರ್ ನಮ್ಮ ನನ್ನ ಸಾಕಷ್ಟು ಸಿನಿಮಾಗಳಲ್ಲಿ ಜಗ್ಗು ಮಾಸ್ಟರ್ ನನ್ನ ಡ್ಯಾನ್ಸ್ ಮಾಸ್ಟರ್ ಆಗಿದ್ರು. ಸೊ ಇದರಲ್ಲಿ ಒಂದು ಮಾಡಿ ಅಂತೇಳಿ ನಾವು ಒಂದು ಇದೊಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ನಮ್ಗೆ, ಇನ್ಸ್ಪೆಕ್ಟರ್ ಪಾತ್ರ. ಇದನ್ನ ಚೆನ್ನಾಗಿ ಬಯಸ್ಕೊಂಡು ಹೋಗಿದ್ದೀನಿ.
ಇದು ಫಸ್ಟ್ ಮೂವಿ ಆಗಿರೋದ್ರಿಂದ ನಂಗೆ ಇದ್ರ ಮೇಲೆ ತುಂಬಾ ಹೋಪ್ಸ್ ಇದೆ. ಅಂಡ್ ಈ ಮೂವಿಲಿ ನಾನು ಸೆಕೆಂಡ್ ಹೀರೋಯಿನ್ ಆಗಿ ಆರ್ಟ್ ಪ್ಲೇ ಮಾಡಿದ್ದೀನಿ. ಅಂಡ್ ಈ ಮೂವಿಲಿ ನಾನು ಸ್ವಲ್ಪ ಬೋಲ್ಡ್ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದೀನಿ. ಅಂಡ್ ಈ ಮೂವಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ಅಂಡ್.
ಚಿತ್ರದಲ್ಲಿ ಒನ್ ಆಫ್ the villain ಆಗಿ ಮಾಡಿದ್ದೀನಿ. ಆಕ್ಚುಲಿ ಎಲ್ಲರಿಗಿಂತ ನಾನೇ ಲಾಸ್ಟ್ ಇಂಟ್ರೊಡಕ್ಷನ್ ಆಗಿರೋದು ಈ ಟೀಮ್ಗೆ. ನನಗೆ ಲಾಸ್ಟ್ ಸೆಲೆಕ್ಟ್ ಮಾಡಿದ್ರು, ಬಟ್ ತುಂಬ ಚೆನ್ನಾಗಿ ಮಾಡಿಸ್ಕೊಟ್ಟಿದ್ದಾರೆ. ನನ್ನ ಪಾತ್ರನೂ ತುಂಬ ಚೆನ್ನಾಗಿ ಬಂದಿದೆ. ಆಮ್, ಎಲ್ರಿಗೂ ಗೊತ್ತು ನಾನು ರಾಜ್ ಪ್ರಭು ಅಂತ. ಸೊ ಎಲ್ರಿಗೂ thanks ಹೇಳ್ಕೊತೀನಿ.
ತುಂಬಾ ಕ್ಲೋಸ್ ಫ್ರೆಂಡ್ಸು, ಯಾವಾಗ ಹೋದ್ರು ಎಲ್ಲೋದ್ರು ಸಿಗ್ತಾ ಇರ್ತೀವಿ, ಮಾತಾಡ್ತಾ ಇರ್ತೀವಿ ಕ್ಲೋಸ್ ಆಗಿ. ಮಸ್ಟೇ ಈ ತರ ಒಂದು ಛಾಯಾ ಅಂತ ಮೂವಿ ಇದೆ, ಬಂದು ನೀವು ಫೈಟ್ಸ್ ಮಾಡ್ಕೊಡಿ ಅಂತ ಹೇಳಿದ್ರು. ಖಂಡಿತ ಮಸ್ಟೇ, ನೀವೊಬ್ರು ಟೆಕ್ನಿಷಿಯನ್ಸ್ ಆಗಿ ಇದೆಲ್ಲ ಮಾಡಿ, ನೀವು ಮಾಸ್ಟರ್ ಸಹ ಕೊರಿಯೋಗ್ರಾಫರು, ತುಂಬಾನೇ ಫ್ರೆಂಡ್ ಇದ್ರೆ ಖಂಡಿತ ಮಾಡೋಣ ಅಂತ ನಾನೆಲ್ಲ ಒಪ್ಕೊಂಡೆ. ಬಟ್ ಅದೇ ತರ ನನಗೆ ಫೈಟ್ಸ್ ಎರಡು ಫೈಟ್ಸ್ ಮಾಡುವಾಗ ಎರಡು ಫೈಟ್ಗೂ ಎಲ್ಲ ಪ್ರಾಪರ್ಟಿಗಳು ಕೇಳಿದಾಗೆಲ್ಲ ಕೊಟ್ರು, ಇಂಥದ್ದಿಲ್ಲ ಅಂತ ಹೇಳಲಿಲ್ಲ. ಬಜೆಟ್ ಹಿಂಗಿದೆ ಮಸ್ಟೇ, ಈ ತರ ಮಾಡಿ ಅಂತಂದ್ರು, ಮಾಡಿದೆ. ನಮ್ಮ ರಾಜ್ ಕಿಶೋರ್ ಅವರು ಒಂದು ಗುಜ್ರಿ ಫೈಟು ಅದೊಂದು ಬೇರೆ ಮಾಡಿದ್ವಿ ನಾವು, ರಾಜಶೇಖರ್ ಅವ್ರದ್ದು, ರಾಜಶೇಖರ್ ಗುಜ್ರಿ ಅದು. ಬಟ್ ಅಲ್ಲಿ ಮೆಟೀರಿಯಲ್ಸ್ಗಳದು ಎಲ್ಲಿ ಎಲ್ಲಿ ಹೊಡ್ಕೋತಾರೆ, ಎಲ್ಲಿ ಏಟ್ ಮಾಡ್ಕೋತಾರೆ ಅನ್ನೋದೇ ನನಗೆ ಭಯ ಇತ್ತು ಅವರು. ಆಮೇಲೆ ಸರಿ ಫುಲ್ ಸೇಫ್ಟಿ ಕೊಟ್ಬಿಟ್ಟು ರೋಪ್ ಶಾಟ್ಸ್ ಅದು ಇದೆಲ್ಲ ಮಾಡಿ ತುಂಬಾ ಚೆನ್ನಾಗಿ ಮಾಡಿದ್ರು. ಮತ್ತೆ ನಮ್ಮದು ಆನಂದ್ ಆರ್ಯದವರು ಅಂತೂ ಕೇಳೋದೇ ಬೇಡ, ಅವರು ತುಂಬಾನೇ ಅದ್ಭುತವಾಗಿ ಮಾಡಿದ್ದಾರೆ ಫೈಟ್. ಒಂದು ರೆಸಾರ್ಟ್ಸ್ ಅದು ಕನಕಪುರ ರೋಡ್ ಹತ್ರ ಅದೆಲ್ಲೋ ಬರುತ್ತೆ. ಬಟ್ ಏನಂದ್ರೆ ಅಲ್ಲಿ ಪ್ರಾಪರ್ಟಿಗಳು ಏನಿತ್ತು ಅಂತಂದ್ರು ಇವ್ರು ಆಂಗಲ್ ಅಲ್ಲಿ ನಾನು ಆಂಗಲ್ ಇಡ್ಬೇಕಾದ್ರೂ ಅಷ್ಟೇನೆ ಪುನೀತ್ ರಾಜ್ಕುಮಾರ್ ತರ ಕಾಣ್ಬೇಕು ಅನ್ನೋದೇ ಆಂಗಲ್ ಅಲ್ಲಿ ಮೂವ್ಮೆಂಟ್ ಅಲ್ಲಿ ಫೈಟ್ಸ್ ಅದನ್ನ ಮಾಡ್ಸಿದೀನಿ. ತುಂಬಾ ಅದ್ಭುತವಾಗಿ ಚೆನ್ನಾಗಿ ಮಾಡಿದ್ದಾರೆ.
ನಮ್ಮ ಮಗ ಡಿ ಒ ಪಿ ಮಾಡಿದ್ದಾರೆ, ವೀನಸ್ ನಾಗರಾಜಮೂರ್ತಿ ಅಂತ. ಅವರು ಬರೋಕ್ಕಾಗಿಲ್ಲ, ಹಾಗೆ ನಾನು ಬಂದಿದ್ದೀನಿ. ನಿಮ್ಮ ಸಹಾಯ ಯಾವಾಗಲೂ ಇರಲಿ. ನಮ್ಮ ಛಾಯಾಚಿತ್ರ ತಂಡಕ್ಕೆ ಬೆಸ್ಟ್ ಆಫ್ ಲಕ್, ಒಳ್ಳೇದಾಗಲಿ.
ನಮ್ಮ ಮಗ ಗೈಡೆನ್ಸ್.
ಮಗ ಹೆಂಗೆ ಮಾಡಿದ್ದಾನೆ ಅನ್ಸ್ತದೆ ಕೆಲಸ?
ಹಾಂ ಸರ್,
ಮಗ ಕೆಲಸ ಏನು ಅನ್ಸ್ತು? ಮಗನ ಕೆಲಸ ಅಂದೆ, ಹೇಗೆ ಮಾಡಿದ್ದಾನೆ ಅಂತ ಹೇಗೆ ಅನಿಸ್ತು ಫಿಲಿಮ್ ನೋಡಿದಾಗ ನಿನಗೆ?
ಡಿ ಒ ಪಿ ಮಾಡಿದ್ದಾರೆ ಸರ್, ಡಿ ಒ ಪಿ ಚೆನ್ನಾಗಿ ಮಾಡಿದ್ದಾರೆ. ನಮ್ಗೆ ನಾವು ಹೇಳ್ಕೋಬಾರ್ದು, ನೀವು ಹೇಳ್ಬೇಕು.